Saint Paul Gospel ಕುಟುಂಬದ ಎಲ್ಲ ಸದಸ್ಯರನ್ನು ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಹೊಸ ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಚಿಕ್ಕ ಎಣ್ಣೆ ಮೊಗೆಯ ದೊಡ್ಡ ಕಾರ್ಯ ಎಂಬ ಸಂದೇಶ ಭಾಗಕ್ಕೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ತಮ್ಮೆಲ್ಲರಿಗೂ ಚಿರಪರಿಚಿತವಾಗಿರುವಂತಹ ಒಂದು ಒಳ್ಳೆಯ ಕಥೆಯನ್ನು ಆಧಾರ ಮಾಡಿಕೊಂಡು ಅದರೊಳಗೆ ಇರುವಂತಹ ಮಾರ್ಮಿಕ ಸಂಗತಿಗಳನ್ನು, ಅದರೊಳಗಿರುವಂತಹ ಹೊಸ ಪ್ರಕಟಣೆಗಳನ್ನು ವಿವರಿಸುತ್ತಾ ಒಂದು ಉತ್ತಮ ಸಂದೇಶವನ್ನು ನೀಡಲಿದ್ದಾರೆ ದೇವರಾತ್ಮನು. ಹಾಗಾದರೆ ಇನ್ನು ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವು ಹೋಗೋಣವಾ? ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂಥ ಭಾಗ ಎರಡನೇ ಅರಸರ ಪುಸ್ತಕ 4ನೇ ಅಧ್ಯಾಯ ದೈವವಚನ 1ರಿಂದ ಈಗ ನಾವು ವಾಕ್ಯವನ್ನು ಧ್ಯಾನಿಸೋಣ. ಒಂದು ದಿವಸ ಪ್ರವಾದಿ ಮಂಡಳಿಯವರಲ್ಲೊಬ್ಬನ ಹೆಂಡತಿಯು ಎಲೀಷನ ಹತ್ತಿರ ಬಂದು ಅವನಿಗೆ, ನಿನ್ನ ಸೇವಕನಾದ ನನ್ನ ಗಂಡನು ಮರಣ ಹೊಂದಿದನು. ಅವನು ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದನೆಂಬುದು ನಿನಗೆ ಗೊತ್ತುಂಟಲ್ಲ. ಸಾಲ ಕೊಟ್ಟವನು ನನ್ನ ಇಬ್ಬರು ಮಕ್ಕಳನ್ನು ದಾಸರನ್ನಾಗಿ ತೆಗೆದುಕೊಂಡು ಹೋಗುವುದಕ್ಕೆ ಬಂದಿದ್ದಾನೆ ಎಂದು ಮೊರೆಯಿಟ್ಟಳು. ಎಲೀಷನು ಆಕೆಗೆ, ನಾನು ನಿನಗೇನು ಮಾಡಬೇಕೆನ್ನುತ್ತೀ? ನಿನ್ನ ಮನೆಯಲ್ಲಿ ಏನಿರುತ್ತದೆ ಹೇಳು ಅಂದನು. ಅದಕ್ಕೆ ಆಕೆಯು, ನಿನ್ನ ದಾಸಿಯ ಮನೆಯಲ್ಲಿ ಒಂದು ಮೊಗೆ ಎಣ್ಣೆ ಹೊರತಾಗಿ ಏನೂ ಇಲ್ಲ ಎಂದು ಉತ್ತರ ಕೊಟ್ಟಳು. ಆಗ ಎಲೀಷನು ಆಕೆಗೆ, ಹೋಗಿ ನಿನ್ನ ನೆರೆಯವರಿಂದ ಸಿಕ್ಕುವಷ್ಟು ಬರೀ ಪಾತ್ರೆಗಳನ್ನು ಕೇಳಿಕೊಂಡು ಬಾ. ಅನಂತರ ನಿನ್ನ ಮಕ್ಕಳನ್ನು ಒಳಗೆ ಕರೆದುಕೊಂಡು ಬಾಗಿಲನ್ನು ಮುಚ್ಚಿ ಎಣ್ಣೆಯನ್ನು ಪಾತ್ರೆಗಳಲ್ಲಿ ಹೊಯ್ದು ತುಂಬಿದವುಗಳನ್ನೆಲ್ಲ ಒತ್ತಟ್ಟಿಗಿಡು ಎಂದು ಹೇಳಿದನು. ಆಕೆಯು ಹೋಗಿ ಮಕ್ಕಳನ್ನು ಒಳಗೆ ಕರೆದುಕೊಂಡು ಬಾಗಿಲನ್ನು ಮುಚ್ಚಿ ಅವರ ಮುಂದಿಟ್ಟ ಪಾತ್ರೆಗಳಲ್ಲೆಲ್ಲ ಎಣ್ಣೆ ಹೊಯ್ದಳು. ಪಾತ್ರೆಗಳು ತುಂಬಿದಾಗ ಆಕೆಯು ಮಗನಿಗೆ, ಇನ್ನೊಂದು ಪಾತ್ರೆಯನ್ನು ತಂದಿಡು ಅನ್ನಲು ಅವನು, ಪಾತ್ರೆಗಳು ತೀರಿದವು ಎಂದು ಉತ್ತರ ಕೊಟ್ಟನು. ಕೂಡಲೇ ಎಣ್ಣೆ ಉಕ್ಕುವುದು ನಿಂತು ಹೋಯಿತು. ತರುವಾಯ ಆಕೆಯು ದೇವರ ಮನುಷ್ಯನ ಹತ್ತಿರ ಬಂದು ನಡೆದದ್ದನ್ನೆಲ್ಲ ತಿಳಿಸಿದಳು. ಅವನು ಆಕೆಗೆ, ಹೋಗಿ ಎಣ್ಣೆಯನ್ನು ಮಾರಿ ಸಾಲ ತೀರಿಸು, ಉಳಿದ ಹಣದಿಂದ ನೀನು ನಿನ್ನ ಮಕ್ಕಳು ಜೀವನ ಮಾಡಿರಿ ಅಂದನು. ಈ ಕಥೆಯನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ಇವತ್ತಿನ ಸಂದೇಶದ ಮೊದಲನೆಯ ಅಂಶ ಹೀಗಿದೆ: ಸಣ್ಣ ಮೊಗೆ ದೊಡ್ಡ ದೊಡ್ಡ ಪಾತ್ರೆಗಳನ್ನು ತುಂಬ ತುಂಬಿಸಿತು. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ನಾವು ಈ ಲೋಕದ ದೃಷ್ಟಿಗೆ ತುಂಬ ಚಿಕ್ಕವರೇ, ಆದರೆ ನಮ್ಮೊಳಗಿರುವ ಅಭಿಷೇಕ ದೊಡ್ಡದು. ಈ ದೊಡ್ಡ ಅಭಿಷೇಕ ನಮ್ಮ ಈ ಲೋಕದ ದೊಡ್ಡ ದೊಡ್ಡ ಜನರನ್ನು ಮುಟ್ಟಬೇಕು, ಆಧ್ಯಾತ್ಮಿಕತೆಯಲ್ಲಿ ತುಂಬಿ ತುಳುಕಿಸಬೇಕು. ಇವತ್ತಿನ ಈ ಸಂದೇಶದ ಎರಡನೆಯ ಅಂಶ ಇದಾಗಿದೆ. ಸಣ್ಣ ಮೊಗೆ ಅನೇಕ ಖಾಲಿ ಪಾತ್ರೆಗಳನ್ನು ತುಂಬಿಸಿತು. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಇವತ್ತು ಸಹ ಎಷ್ಟೋ ಜನರ ಜೀವನಗಳು ಬರಿದಾಗಿದೆ. ಪ್ರಾರ್ಥನೆ, ವಾಕ್ಯ, ದೇವರಲ್ಲಿ ಭಕ್ತಿ, ಅಭಿಷೇಕ ಎಲ್ಲವೂ ಬರಿದಾಗಿ ಹೋಗಿದೆ. ಜನರ ಜೀವನಗಳಲ್ಲಿ ಖಾಲಿಯಾದ ಪರಿಸ್ಥಿತಿಗಳನ್ನು ಎದುರಿಸುತ್ತಿದ್ದಾರೆ ಅನೇಕ ಕ್ರೈಸ್ತರು. ಅಭಿಷೇಕವನ್ನು ಹೊತ್ತು ಸಾಗುತ್ತಿರುವಂಥ ನಾವು ಇವತ್ತು ಬರಿದಾದ ಪಾತ್ರೆಗಳನ್ನು ತುಂಬ ತುಂಬಿಸಬೇಕಾಗಿದೆ. ಈಗ ನಾವು ಈ ಸಂದೇಶದ ಮೂರನೇ ಅಂಶಕ್ಕೆ ನಾವು ಹೋಗೋಣ. ಸಣ್ಣ ಮೊಗೆ ತನ್ನ ಮುಂದೆ ತಂದಿಟ್ಟ ಎಲ್ಲ ಪಾತ್ರೆಗಳನ್ನು ತುಂಬಿಸಿತು. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಸಣ್ಣ ಎಣ್ಣೆಯ ಮೊಗೆ ತಾರತಮ್ಯವಿಲ್ಲದೆ, ಭೇದ ಭಾವ ಇಲ್ಲದೆ ತನ್ನನ್ನು ಹುಡುಕಿ ಬಂದಂಥ, ತನ್ನ ಮುಂದೆ ನಿಂತ ಎಲ್ಲ ದೊಡ್ಡ ಪಾತ್ರೆಗಳನ್ನು, ಚಿಕ್ಕ ಪಾತ್ರೆಗಳನ್ನು ತುಂಬ ತುಂಬಿಸಿತು. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ನಾವು ಸಹ ನಮ್ಮನ್ನು ಹುಡುಕಿ ಬರುವ, ನಮ್ಮ ಮುಂದೆ ಸಹಾಯಕ್ಕಾಗಿ ಅಸಹಾಯಕ ಪರಿಸ್ಥಿತಿಗಳಲ್ಲಿ ಬರುವಂಥ ಜನರ ಪ್ರತಿಯೊಂದು ಕೊರತೆಗಳನ್ನು ನೀಗಿಸೋರಾಗಬೇಕು. ಬಡವರು, ಶ್ರೀಮಂತರು, ಒಳ್ಳೆಯವರು, ಕೆಟ್ಟವರು ಎಂಬ ಭೇದ ಭಾವವಿಲ್ಲದೆ ಎಲ್ಲರನ್ನ ಕ್ರಿಸ್ತನ ಪ್ರೀತಿಯಿಂದ ಆದರಿಸಬೇಕು. ಕ್ರಿಸ್ತನ ಪ್ರೀತಿಯನ್ನು ಅವರೊಳಗೆ ತುಂಬ ತುಂಬಿಸಬೇಕು. ಈಗ ಈ ಸಂದೇಶದ ನಾಲ್ಕನೇ ಅಂಶಕ್ಕೆ ನಾವು ಹೋಗೋಣ. ಈ ಸಣ್ಣ ಎಣ್ಣೆಯ ಮೊಗೆ ತನ್ನ ಪಾತ್ರೆಯೊಳಗಿಂದ ಎಷ್ಟು ಪಾತ್ರೆಗಳನ್ನು ತುಂಬಿಸಿದರೂ ಸಹ ಇನ್ನೂ ಅದರಲ್ಲಿ ಎಣ್ಣೆ ಉಕ್ಕಿ ಹರಿಯುತ್ತಲೇ ಇದೆ. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಈ ಪಾತ್ರೆಯೊಳಗಿನ ಎಣ್ಣೆ ಅಭಿಷೇಕಕ್ಕೆ ಸೂಚನೆಯಾಗಿದೆ. ಅಂದರೆ ಒಬ್ಬ ವ್ಯಕ್ತಿಯೊಳಗಿರುವಂಥ ಅಭಿಷೇಕ ಯಾವಾಗಲೂ ಉಕ್ಕಿ ಹರಿಯುವಂಥದ್ದಾಗಿದೆ. ಅದಕ್ಕೆ ಉದಾಹರಣೆಯಾಗಿ ನಾವು ಸತ್ಯವೇದ ಪುಸ್ತಕದಲ್ಲಿ ಯೋಸೇಫನನ್ನು ತೆಗೆದುಕೊಳ್ಳಬಹುದು. ದಾಸತ್ವಕ್ಕೆ ಕೊಂಡೊಯ್ದಂಥ ಯೋಸೇಫನು ತುಂಬ ಚಿಕ್ಕವನು, ಆದರೆ ದೊಡ್ಡ ಬರಗಾಲವನ್ನು ಆ ಚಿಕ್ಕ ವ್ಯಕ್ತಿ ಅಡಗಿಸಿದ. ಬರಗಾಲ ಜನರ ಎಲ್ಲ ಆಸ್ತಿಪಾಸ್ತಿಗಳನ್ನು ಆ ಘೋರವಾದ ಬರಗಾಲ ಕಬಳಿಸಿತು, ನುಂಗಿ ಹಾಕಿತು. ಆದರೆ ಯೋಸೇಫನ ಕಣಜಗಳನ್ನು, ಅವನು ರಾಶಿ ರಾಶಿಯಾಗಿ ಕೂಡಿಸಿಟ್ಟ ದವಸ ಧಾನ್ಯಗಳನ್ನು ಆ ಬರಗಾಲ ಕಬಳಿಸಲು, ನುಂಗಿ ಹಾಕಲು ಸಾಧ್ಯವಾಗಲಿಲ್ಲ. ಕಾರಣ, ಅವನೊಳಗಿದ್ದಂಥ ಅಭಿಷೇಕ ಸಮೃದ್ಧಿಯಾಗಿ ಉಕ್ಕುತ್ತಲೇ ಇತ್ತು. ಆದ್ದರಿಂದಲೇ ಆ ಬರಗಾಲದಲ್ಲೂ ಐಗುಪ್ತ ದೇಶದಲ್ಲಿ ದವಸ ಧಾನ್ಯಗಳು ಸಮೃದ್ಧಿಯಾಗಿ ಉಕ್ಕುತ್ತಲೇ ಇತ್ತು. ಈಗ ಈ ಸಂದೇಶದ ಐದನೇ ಅಂಶಕ್ಕೆ ನಾವು ಹೋಗೋಣ. ಈ ಚಿಕ್ಕ ಮೊಗೆಯು ಎಂತಹ ಪಾತ್ರೆ ತನ್ನ ಎದುರಿಗೆ ಬಂದರೂ ಅದನ್ನು ತುಂಬ ತುಂಬಿಸುವ ಸಾಮರ್ಥ್ಯ ಹೊಂದಿತ್ತು. ಆ ಮೊಗೆ ವಿಶೇಷವಾದದ್ದಲ್ಲ, ಆ ಮೊಗೆಯೊಳಗೆ ಇದ್ದಂಥ ಎಣ್ಣೆ ವಿಶೇಷವಾದದ್ದು. ಅದರಂತೆ ನಾವು ವಿಶೇಷವಾದವರಲ್ಲ, ನನ್ನ ನಿಮ್ಮ ಒಳಗೆ ಇರುವಂಥ ಅಭಿಷೇಕ ವಿಶೇಷವಾದದ್ದು. ಆ ಅಭಿಷೇಕಕ್ಕೆ ಅಂತಹ ಸಾಮರ್ಥ್ಯವಿದೆ. ಎಣ್ಣೆ ಆಶೀರ್ವಾದಕ್ಕೆ, ಅಭಿಷೇಕಕ್ಕೆ ಸೂಚನೆಯಾಗಿದೆ. ಯಾವಾಗ ಮೊಗೆ ಅಥವಾ ಪಾತ್ರೆ ಎಂಬ ಶರೀರ ಪರಲೋಕದ ಎಣ್ಣೆಯಿಂದ ತುಂಬ ತುಂಬಿಸಲ್ಪಡುತ್ತದೋ ಆವಾಗ ನಾವು ಸಹ ಹೀಗೆಯೇ ಉಕ್ಕಿ ಹರಿಯುತ್ತೇವೆ. ಎಲೀಷ ಪ್ರವಾದಿ ಗಮನಿಸಿದ, ಈ ಲೋಕದ ಎಣ್ಣೆ ಮೊಗೆನೇ ಇಷ್ಟು ಉಕ್ಕಿ ಹರಿದು ಎಲ್ಲರ ಗಮನವನ್ನು ಸೆಳೆಯಬೇಕಾದ್ರೆ, ಇನ್ನು ಆ ಪರಲೋಕದ ದೇವರು ನಮ್ಮನ್ನು ಗಮನಿಸಿದರೆ ನಮ್ಮ ಶರೀರ ಎಂಬ ಮೊಗೆ ಎಷ್ಟು ಉಕ್ಕಿ ಹರಿಯುತ್ತದೆ. ಹಾಗೂ ದೇವರು ಯಾವಾಗಲೂ ಚಿಕ್ಕ ಮೊಗೆಗಳನ್ನೇ ಉಪಯೋಗಿಸಿ ದೊಡ್ಡ ದೊಡ್ಡ ತನ್ನ ಕಾರ್ಯಗಳನ್ನು ಮಾಡುತ್ತಾನೆ. ಹಾಗೂ ದೇವರು ನಮ್ಮ ಹತ್ತಿರ ಇರೋದನ್ನೇ ಉಪಯೋಗಿಸಿ ಅದನ್ನೇ ಆಶೀರ್ವದಿಸಿ ಅದರ ಮೂಲಕ ಮಹಿಮೆ ಹೊಂದುತ್ತಾನೆ ಎಂಬುದಕ್ಕೆ ಇವತ್ತಿನ ಈ ಸಂದೇಶವೇ ಸಾದೃಶ್ಯವಾಗಿದೆ. ಈ ಸಂದೇಶದ ಆರನೆಯ ಅಂಶ ಇದಾಗಿದೆ. ಈ ಚಿಕ್ಕ ಎಣ್ಣೆಯ ಮೊಗೆ ದೊಡ್ಡ ಸಾಲವನ್ನು ತೀರಿಸಿತು, ವಿಧವೆಯ ಮಕ್ಕಳನ್ನು ದಾಸತ್ವದಿಂದ ಬಿಡಿಸಿತು. ನನ್ನ ಯೇಸುಸ್ವಾಮಿ ಸಹ ಈ ಲೋಕಕ್ಕೆ ಸಾಮಾನ್ಯ ಶರೀರಧಾರಿಯಾಗಿ ಬಂದು ಸಕಲ ಮಾನವರನ್ನು ಪಾಪ ಎಂಬ ದೊಡ್ಡ ಸಾಲದಿಂದ ಬಿಡಿಸಿದನು.
ಈ ಲೋಕದ ಅಧಿಪತಿಯ ದಾಸತ್ವದಿಂದ ಸಕಲ ಮಾನವ ಕೋಟಿಯನ್ನು ಬಿಡಿಸಿದನು. ರಕ್ಷಣೆ ಎಂಬ ಸ್ವಾತಂತ್ರ್ಯವನ್ನು ನೀಡಿದನು. ಯೇಸು ಕ್ರಿಸ್ತನ ಪ್ರತಿನಿಧಿಗಳಾದಂಥ ನಾವು ನಮ್ಮೊಳಗಿರುವ ಆತನ ಅಭಿಷೇಕ ಸಹ ಎಷ್ಟೋ ಜನರನ್ನು ದೊಡ್ಡ ಪಾಪವೆಂಬ ಸಾಲಗಳಿಂದ ಬಿಡಿಸಬೇಕಾಗಿದೆ ಹಾಗೂ ಎಷ್ಟೋ ಜನರನ್ನು ದಾಸತ್ವದ ಬಂಧನಗಳಿಂದ ಬಿಡಿಸಿ ಸ್ವತಂತ್ರರನ್ನಾಗಿ ಮಾಡಬೇಕಾಗಿದೆ. ನಮಗೆ ದೊರಕಿರುವ ಅಮೂಲ್ಯವಾದ ರಕ್ಷಣಾ ಆನಂದದಲ್ಲಿ ಅನೇಕರನ್ನು ಸೇರಿಸಬೇಕಾಗಿದೆ ಹಾಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಿತ್ಯತ್ವದಲ್ಲಿ ಅನೇಕರನ್ನು ಪಾಲುದಾರರನ್ನಾಗಿ ಮಾಡಬೇಕಾಗಿದೆ.